ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತುಂಬ ದಿನ ಆಯಿತು, ತುಂಬ ಜನ ಸಬ್ಸ್ಕ್ರೈಬರು ಕೇಳ್ತಾಯಿದ್ರು ಯಾವ ರೀತಿಯಾಗಿ ಸ್ಟಾರ್ಟಿಂಗ್ ಚೈನ್ ಸ್ಟಿಚ್ನ ಹಾಕಬೇಕು ಅಂಥೇಳಿ. ಸೊ ಇವತ್ತು ಅದನ್ನ ಹೇಳ್ಕೊಡ್ಬೇಕಂತ ಹೇಳಿ ಇವತ್ತೆಲ್ಲ ಸ್ಟ್ಯಾಂಡೆಲ್ಲ ತೊಗೊಂಡು ರೆಡಿ ಮಾಡೀನಿ. ಹಾಗೆ ಇದನ್ನು ನಾನು ಆಲ್ರೆಡಿ ಒಂದೆರಡು ವಿಡಿಯೋ ಒಳಗೆ ತೋರ್ಸೀನಿ ನೋಡಿರಿ. ಈ ರೀತಿಯಾಗಿ ಬಾಕ್ಸ್ ಸ್ಟ್ಯಾಂಡನ್ನು ನಾನು ತೊಗೊಂಡು ಬಂದಿದ್ದೀನಿ. ತುಂಬಾ ಹೆಲ್ಪ್ ಆಗ್ತೈತಿ. ಯಾವುದೇ ರೀತಿಯಾಗಿ ಒಂದು ಬಟ್ಟೆನ ನೀವು ಫಿಕ್ಸ್ ಮಾಡಿಬಿಟ್ಟು ವರ್ಕ್ ಮಾಡ್ಲಾಕತ್ರಿ ಅಂತಂದ್ರೆ ಫುಲ್ ಬ್ಲೌಸ್ ವರ್ಕ್ ಕೂಡ ಮಾಡ್ಬೋದು. ಸೈಡ್ ಬ್ಯಾಕ್ ಪಾರ್ಟಲ್ಲಿ ನಾವು ಡಿಸೈನ್ ಮಾಡಬೇಕಾದ್ರೂ ಅಂದ್ರೆ ಎಕ್ಸ್ಟ್ರಾ ಬುಟಾಸ್ ಹಾಕ್ಲಕ್ಕೂ ಹೆಲ್ಪ್ ಆಗ್ತೈತಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪಟ ಪಟ ಟೈಲರಿಂಗ್ ವಿಡಿಯೋ ಮತ್ತು aariwork ಏನು ಬೇಸಿಕ್ ಮೆಥಡ್ ಇರ್ತೈತಲ್ಲ, ಸೊ ಎಲ್ಲನೂ ನಾನು ಕಲಿತಾ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನಾನು ಕೂಡ ಇವಾಗ ಸ್ಟಾರ್ಟಿಂಗ್ ಕಲಿತಾ ಇರೋದ್ರಿಂದ ಸೊ ಚೈನ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕಬೇಕು ಅನ್ನೋದು ಇವತ್ತು ತೋರಿಸ್ತಾ ಇದ್ದೀನಿ. ಇವತ್ತು
ನೀಡಲ್ನ ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೀವು ಚೈನ್ ಸ್ಟಿಚ್ ಹಾಕಿ ನೀವು ಪ್ರಾಕ್ಟೀಸ್ ಮೊದಲಿಗೆ ಮಾಡ್ಲಾಕತ್ತೀರಿ ಅಂತಂದ್ರೆ ನೀಡಲ್ ಬಂದು ಹದಿನಾಲ್ಕು ನಂಬರ ನೀಡಲ್ನ ನೀವು ತೊಗೊಳ್ಳಿ. ನನ್ನ ಹತ್ರ ಏನೈತಲ್ಲ ಇಪ್ಪತ್ನಾಲ್ಕು ಇರ್ತಕ್ಕಂತಹ ಒಂದು ನೀಡಲ್ ಇತ್ತು. ಇದೇ ಒಂದು ಸೇಮ್ ಮಾರ್ಕಿಂಗ್ ಕೂಡ ಸೇಮ್ ಇರುತ್ತೆ. ಒಂದು ಸೈಡ್ ಹದಿನಾಲ್ಕು ಇಂಚು, ಇನ್ನೊಂದು ಸೈಡ ತುಲಿಪ್ ನೀಡಲ್ ಅಂತ ಹೇಳಿರ್ತೈತಿ ಆಯ್ತು. ಹೀಗಾಗಿ ಇವಾಗ ನಾನು ಇಪ್ಪತ್ನಾಲ್ಕು ಈ ನೀಡಲ್ ಐತಲ್ಲ, ಇದರಿಂದ ನಾನು ನಿಮ್ಗೆ ವರ್ಕ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಸ್ಟಿಚ್ ಹಾಕೋದು ಅಂತ ಹೇಳಿ. ನೀವೇನೈತಲ್ಲ ಸ್ಟಾರ್ಟಿಂಗ ನೀವು ಈ ರೀತಿಯಾಗಿ ನೀಡಲ್ ಅಂತಂದ್ರೆ ಹದಿನಾಲ್ಕು ನಂಬರ ನೀಡಲ್ನ ತೊಗೊಂಡು ಬಂದು ಪ್ರಾಕ್ಟೀಸ್ ಮಾಡಿ ನೋಡ್ತಾ ಇರ್ಬೋದು. ಅಂತಂದರೆ ಈಸಿ ಮೆಥಡ್ ಒಳಗೆ ಮತ್ತು ಈಸಿಯಾಗಿ ನೀವು ಸ್ಟಾರ್ಟಿಂಗ ವರ್ಕ್ ಮಾಡ್ಲಾತ್ತೀರಿ ಅಂತಂದ್ರೆ ಹೆಲ್ಪ್ ಆಗ್ತೈತಿ. ಹೀಗಾಗಿ ನಾನು ನೆಕ್ಸ್ಟ್ ಏನೈತಲ್ಲ ಅದು ನಂದು ಹದಿನಾಲ್ಕು ನಂಬರ್ ನೀಡಲ್ ಏನೈತಲ್ಲ ಹಾಳಾಗಿತ್ತು. ಹೀಗಾಗಿ ನಾನು ಇಪ್ಪತ್ನಾಲ್ಕು ನಂಬರ್ ತೊಗೊಂಡು ಅದು ನಿಮಗೆ ಪ್ರಾಕ್ಟೀಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ಏನೈತಲ್ಲ ಬೀಡ್ಸ್, ಚಿಕ್ಕದಾದಂಥ ಬೀಡ್ಸ್ಗಳನ್ನ ನಾವು ಯೂಸ್ ಮಾಡಲಿಕ್ಕೆ ಅಂಥೇಳಿ ಯಾವ ನೀಡಲ್ ಅಂಥೇಳಿ ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿದೆ ನೋಡಿ, ಇದೇನೈತಲ್ಲ ನಾವು ಚಿಕ್ಕದಾಗಿ ಬೀಡ್ಸ್ನ ನಾವು ಹಾಕಲಿಕ್ಕೆ ಯೂಸ್ ಆಗ್ತೈತಿ. ನಿಮಗೆ ಫುಲ್ ಚೈನ್ ಸ್ಟಿಚ್ ಪ್ರಾಕ್ಟೀಸ್ ಆದ ನಂತರ ನೀವು ಇದರಿಂದಾನೇ ಬೀಡ್ಸ್ ಅಂತಂದ್ರೆ ಇದ್ರಾಗ ಜಾಸ್ತಿ ಹಾಕ್ಕೊಂಡು ಒಂದೇ ಸರ್ತಿ ಸ್ಟಿಚ್ನ ಹಾಕ್ಬೋದು. ಅದಕ್ಕೆ ಇದು ಯೂಸ್ ಆಗ್ತೈತಿ. ನಾನು ಮೇಲ್ಗಡೆ ಏನೈತಲ್ಲ ನೀವು ಪೈಪಿಂಗ್ ಥ್ರೆಡ್ ಏನು ತೊಗೊಂಡು ಬಂದಿರ್ತೀರಲ್ಲ ಆ ಥ್ರೆಡನ್ನು ನೀವು ಗಮ್ ಹಚ್ಚಿ ಸುತ್ತಿದ್ರೆ ನಿಮಗೆ ಈ ರೀತಿಯಾಗಿ ಮೂವ್ ಮಾಡಲಿಕ್ಕೆ ನಿಮಗೆ ಹೆಲ್ಪ್ ಆಗ್ತೈತಿ. ಇನ್ನೊಂದು ಐರನ್ ನೀಡಲ್ ಅಂಥೇಳಿ ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಯಾವ ರೀತಿಯಾಗಿ ನೀವು ಯೂಸ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಇವತ್ತೇನೈತಲ್ಲ ಈ ಒಂದು ಚೈನ್ ಸ್ಟಿಚ್ ಹಾಕಲಿಕ್ಕೆ ನೀವು ಹದಿನಾಲ್ಕು ನಂಬರು ನೀಡಲ್ನ ತೊಗೊಂಡು ಬಂದು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೇನೆ.
ಆದ ನಂತರ ಒಂದು ತಕ್ಕ ಮಟ್ಟಿಗೆ ಚೈನ್ ಸ್ಟಿಚ್ ಹಾಕ್ಲಾತದೆ ಅಂತಂದ್ರೆ ಇಲ್ಲಿ ನಿಮಗೆ ಹಿಡಿಲಿಕ್ಕೆ ಅನುಕೂಲ ಆಗ್ತೈತಿ. ಇದೇ ರೀತಿಯಾಗಿ ನೀವು ಇದಕ್ಕೂ ಕೂಡ ಸುತ್ಕೋಬೋದು.
ಅದೇ ಥ್ರೆಡ್ ಥ್ರೆಡ್ ಫೀಲಿಂಗಾಗಿ ಇನ್ನೊಂದು ಅಂತಂದ್ರೆ ಹದಿನಾಲ್ಕು ನಂಬರ್ ಸೂ ನೀಡಲ್ ಬರ್ತೈತಿ, ಅದನ್ನು ಕೂಡ ತೊಗೊಂಡ್ರೆ ಹೆಲ್ಪ್ ಆಗ್ತೈತಿ. ನಾನು ಮತ್ತು ಇದು ಐರನ್ ನೀಡಲ್ ಅಂಥೇಳಿ ಇದರಿಂದ ನಾನು ಇನ್ನೂ ಏನು ಪ್ರಾಕ್ಟೀಸ್ ಮಾಡಿಲ್ಲ, ಇದನ್ನೊಂದು ಇಷ್ಟು ನಾನು ತೊಗೊಂಡು ಬಂದಿದ್ದೀನಿ. ಇವಾಗ ಯಾವ ರೀತಿಯಾಗಿ ಆ ಚೈನ್ ಸ್ಟಿಚ್ ಹಾಕೋದು ಅಂಥೇಳಿ ತೋರಿಸ್ತೀನಿ. ಇವಾಗ ಮೊದಲಿಗೆ ಬಟ್ಟೆನ ಯಾವ ರೀತಿಯಾಗಿ ಫಿಕ್ಸ್ ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ತೋರ್ಸೀನಿ. ಈ ರೀತಿಯಾಗಿ ಕಾಟನ್ ಬಟ್ಟೆನ ತೊಗೊಂಡೇನಿ. ಹಾಗೆ ಏನದಲ್ಲ ಇವು ಸುತ್ತಲೂ ಹಾಕ್ಲಾಕ ಇವ ಕ್ಲಿಪ್ಸ್ ಅದಾವ. ಅವನ್ನ ಬಟ್ಟೆನ ನಾನು ಇವಾಗ ಫಿಕ್ಸ್ ಮಾಡಾದ ನಂತರ ನಿಮ್ಗೆ ತೋರಿಸ್ತೀನಿ. ಇದಕ್ಕೆ ಬಟ್ಟೆ ಯಾವ ರೀತಿ ಫಿಕ್ಸ್ ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋ ಒಳಗೆ ತೋರಿಸ್ಕೊಟ್ಟಿನಿ. ಸೊ ಇವತ್ತು ಕಂಪ್ಲೀಟಾಗಿ ನೀವು ಮನೆಯಲ್ಲೇ ಇದ್ಕೊಂಡು ಕಲೀಲಕ್ಕೆ ಹೆಲ್ಪ್ ಆಗ್ತೈತಿ. ಯಾವ ರೀತಿಯಾಗಿ ಮೊದಲಿಗೆ ಚೈನ್ ಸ್ಟಿಚ್ ಹಾಕೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫೈನಲ್ಲಾಗಿ ಬಟ್ಟೆ ಫಿಕ್ಸ್ ಮಾಡೀನಿ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಯಾವ ಸೈಡ್ ಕೂಡ ಲೂ ಲೂಸ್ ಅನ್ನೋದಿಲ್ಲ, ನೋಡ್ತಾ ಇರ್ಬೋದು. ವರ್ಕ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗ್ತೈತಿ. ಹಾಗೆ ಸ್ಟಾರ್ಟಿಂಗ್ ಒಳಗೆ ನೀವು ವರ್ಕ್ ಮಾಡ್ಲಾಕತ್ತೀರಿ ಅಂತಂದ್ರೆ ತುಂಬ ನೀಟಾಗಿ.
ನಾನಿಲ್ಲಿ ಚೈನ್ ಸ್ಟಿಚ್ ಹಾಕಲಿಕ್ಕೆ ಇಪ್ಪತ್ನಾಲ್ಕು ನಂಬರ್ ನೀಡಲ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ಹೇಳಕತ್ತೀನಿ, ನೀವು ಏನೈತಲ್ಲ ಪ್ರಾಕ್ಟೀಸ್ ಮಾಡಬೇಕಾಯಿತು ಅಂತಂದ್ರೆ ಹದಿನಾಲ್ಕು ನಂಬರ್ ನೀಡಲ್ನ ತೊಗೊಂಡು ಸ್ಟಾರ್ಟ್ ಮಾಡಿ.
ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡೋದಂಥೇಳಿ. ನಂತರ ಒಂದು ಸ್ವಲ್ಪ ನಿಮಗೆ ಚೈನ್ ಸ್ಟಿಚ್ ಹಾಕಲಿಕ್ಕೆ
ಇಲ್ಲಿ ನೀಡಲ್ ಏನಿರುತ್ತಲ್ಲ, ನೀವು ಈ ರೀತಿಯಾಗಿ ಪೆನ್ ರೀತಿಯಾಗಿ ಹಿಡಲಿಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ನೀವು ಸ್ಟ್ರೈಟಾಗಿ ಈ ರೀತಿಯಾಗಿ ಹಿಡ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ, ನೀವು ಡೈಲಿ ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಕಡಿಮೆ ಸಮಯದೊಳಗೆ ನೀವು ಕಲ್ತ್ಕೊಂಡು ಗ್ರ್ಯಾಂಡ್ ಆಗಿರ್ತಕ್ಕಂಥ ವರ್ಕ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ಪ್ರಾಕ್ಟೀಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಹೀಗಾಗಿ ನೀವು ಯಾವ ರೀತಿಯಾಗಿ ನಾನು ನೀಡಲ್ನ ಹಿಡ್ಕೋಬೇಕು ಅನ್ನೋದನ್ನು ಇವಾಗ ಮೊದಲಿಗೆ ನಿಮ್ಗೆ ತಿಳಿಸಿಕೊಡ್ಲತ್ತೀನಿ. ಇವಾಗ ನೋಡ್ತಾ ಇರ್ಬೋದು. ಇವಾಗ ಜರಿ ಥ್ರೆಡನ್ನು ತಗೊಂಡು ಒಂದು ಸೈಡ್ ಈ ರೀತಿಯಾಗಿ ನಾನು ಗಂಟು ಹಾಕ್ತಾಯಿದ್ದೀನಿ.
ಮೊದಲಿಗೆ ನಿಮ್ಗೆ ತೋರಿಸ್ತೀನಿ. ಇದು ತುಲಿಪ್ ನೀಡಲ್ ಏನೈತಲ್ಲ, ಇದು ಕೊಕ್ಕೆ ನಮ್ಮ ಸೈಡ್ ಇರುತ್ತೆ, ಈ ಸೈಡು ನಂಬರ್ ಇರೋ ಸೈಡ್ ಇರಲ್ಲ. ಇದೇ ನಮಗೆ ಪ್ರಾಕ್ಟೀಸು. ಈ ಒಂದೆರಡು ಬೆರಳನ್ನು ಈ ರೀತಿಯಾಗಿ ಇಟ್ಕೊಂಡು ಸ್ಟ್ರೈಟಾಗಿ ಇಟ್ಕೊಂಡು ಈ ರೀತಿಯಾಗಿ ನಾವು ರೊಟೇಟ್ ಮಾಡಬೇಕಾಕತಿ. ಇವಾಗ ಮೊದಲಿಗೆ ನಾವು ಈ ಈ ಸೈಡಿಂದ ಈ ಸೈಡ್ಗೆ ನಾವು ಚೈನ್ ಸ್ಟಿಚ್ ಹಾಕ್ತಾ ಹೊಂಟೀವಿ ಅಂದಮೇಲೆ ನಮ್ಮ ಕೊಕ್ಕೆ ಏನೈತಲ್ಲ ನಮ್ಮ ಸೈಡ್ ಇರಬೇಕು. ಆಮೇಲೆ ಎಕ್ಸಾಂಪಲಾಗಿ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿರಿ. ಈ ರೀತಿಯಾಗಿ ನಾವು ಹಂಗೆ ಕೆಳಗಡೆ ಹಾಕಿದ್ವಿ ಅಂತಂದ್ರೆ ಕೆಳಗಡೆ ಯಾವ ರೀತಿಯಾಗಿ ಥ್ರೆಡ್ನ ಲಾಕ್ ಮಾಡೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ರೀತಿ ಹಾಕಿದ ನಂತರ ಇವಾಗ ಈ ರೀತಿಯಾಗಿರುತ್ತಲ್ಲ, ಈ ಈ ಥ್ರೆಡನ್ನು ಈ ರೀತಿಯಾಗಿ ಎರಡು ಬೆರಳ ಮಧ್ಯದಲ್ಲಿ ಗಂಟಿರೋದನ್ನು ಇಟ್ಕೊಂಡು ಈ ರೀತಿಯಾಗಿ ಇಟ್ಕೋಬೇಕು. ಕೆಳಗಡೆ ಈ ರೀತಿಯಾಗಿ ಕೊಕ್ಕೆ ಹೋದ ನಂತರ ಈ ರೀತಿಯಾಗಿ ಸಿಕ್ಕಾಕೊಳ್ಳುತ್ತೆ. ಆಮೇಲೆ ಮೇಲ್ಗಡೆ ನಾವು ಎಳ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಕೆಳಗಡೆ ಈ ರೀತಿಯಾಗಿ ನಾವು ಲಾಕ್ ಮಾಡಬೇಕು, ಆಮೇಲೆ ಎಳ್ಕೋಬೇಕು. ಇವಾಗ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಈ ಥ್ರೆಡನ್ನು, ಇದು ಜರಿ ಥ್ರೆಡನ್ನು ಕೆಳಗಡೆ ಹಿಡಿತೀನಿ. ಮೊದಲಿಗೆ ನೀವು ಪ್ರಾಕ್ಟೀಸ್ ಮಾಡೋರಾಗಿದ್ದರೆ ಜರಿ ಥ್ರೆಡ್ಡಿಂದ ಪ್ರಾಕ್ಟೀಸ್ ಮಾಡಿ. ಇವಾಗ ನೀವು ಕೆಳಗಡೆ ಕೂಡ ಕಾಣಿಸ್ತಾ ಇರ್ಬೋದು, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇಟ್ಕೊಂಡಿದ್ದೀನಿ ಅಂಥೇಳಿ. ಇವಾಗ ಇವಾಗ ತುಲಿಪ್ ಜಪಾನ್ ಅನ್ನೋದು, ಕೊಕ್ಕೆ ಅನ್ನೋದು ನಮ್ಮ ಸೈಡ್ ಅದ. ಓಕೆ, ಇವಾಗ ಥ್ರೆಡನ್ನು ಸಿಕ್ಕಾಕೋತು. ಇವಾಗ ನೋಡ್ತಾ ಇರ್ಬೋದು. ಆಮೇಲೆ ಇದನ್ನ ಈ ರೀತಿಯಾಗಿ ರೊಟೇಟ್ ಮಾಡಬೇಕು. ಕೊಕ್ಕೆ ಅನ್ನೋದು ಎದುರುಗಡೆ ಸೈಡ್ ಬರಬೇಕು. ನಿಮಗೆ ಮೊದಲಿಗೆ ದೊಡ್ಡ ದೊಡ್ಡದಾಗಿ ಸ್ಟಿಚ್ನ ಹಾಕಿ ಆಮೇಲೆ ಪ್ರಾಕ್ಟೀಸ್ ಆದ ನಂತರ ಪುಟ್ಟ ಪುಟ್ಟದಾಗಿ ಹಾಕ್ಬೋದು. ಹಾಕಿದ ನಂತರ ಥ್ರೆಡನ್ನು ಸುತ್ತೀನಿ. ಅದಾದ ನಂತರ ಈ ರೀತಿಯಾಗಿ ರೊಟೇಟ್ನ ಮಾಡಿ ನೋಡ್ತಾ ಇರ್ಬೋದು. ಆಮೇಲೆ ಮತ್ತೆ ಕೊಕ್ಕೆ ಎದುರುಗಡೆ ಹೋಗಬೇಕು, ಮತ್ತೆ ಹಾಕೋದು, ಮತ್ತೆ ಕೆಳಗಡೆ ಥ್ರೆಡ್ನ ಅದಕ್ಕೆ ಸುತ್ತಿ ಮತ್ತೆ ನೋಡ್ತಾ ಇರ್ಬೋದು ನೀವು. ಮತ್ತೆ ಈ ಕಡೆ ತಿರ್ಸ್ಕೊಂಡೆ, ತಿರುಗಿಸಾದ ನಂತರ ಮತ್ತೆ ಥ್ರೆಡನ್ನು ಈ ರೀತಿ ಹಾಕಿ ಮತ್ತೆ ನೋಡ್ತಾ ಇರ್ಬೋದು.
ಈ ರೀತಿಯಾಗಿ ಬರುತ್ತೆ. ಮತ್ತು ಕೊಕ್ಕೆ ಎದುರುಗಡೆ ಆ ಸೈಡ್ ಹೂವು ನಂಬರ್ ನೋಡ್ತಾ ಇರ್ಬೋದು, ನಂಬರ್ ನನ್ನ ಸೈಡ್ ಇದೆ ಇವಾಗ, ಅಂದರೆ ಕೊಕ್ಕೆ ಈ ಸೈಡ್ ಇದೆ ಇವಾಗ. ಮತ್ತೆ ಹಾಕೋದು. ಹಾಕಾದ ನಂತರ ಇವಾಗ ಕೆಳಗಡೆ ನೋಡ್ತಾ ಇರ್ಬೋದು ನೀವು ಥ್ರೆಡ್ನ ಇದು ಜರಿ ಥ್ರೆಡ್ನ ಈ ರೀತಿಯಾಗಿ ಲಾಕ್ ಮಾಡಿಬಿಟ್ಟು ಮತ್ತು ಈ ರೀತಿಯಾಗಿ ಕೊಕ್ಕೆ ನಮ್ಮ ಸೈಡ್ ಬರೋ ರೀತಿಯಾಗಿ ನೋಡಿಕೊಂಡು ಮತ್ತು ಆ ಸೈಡ್ ಹಾಕಿ ಮತ್ತೆ ಥ್ರೆಡ್ನ ಸುತ್ತಿ ನೋಡ್ತಾ ಇರ್ಬೋದು. ನೀವು ಪುಟ್ ಪುಟ್ಟದಾಗಿ ಕಲಿತಾ ಕಲಿತಾ ಪುಟ್ ಪುಟ್ಟದಾಗಿ ಹಾಕ್ತಾ ಹೋಗ್ಬೋದು. ಪೈಲ ಸ್ಟಾರ್ಟಿಂಗ್ ಕಲಿಬೇಕಾಯ್ತು ಅಂತಂದ್ರೆ ಇದೇನು ಬರೋದಿಲ್ಲನೇ ಅಂತ ಅಂದ್ಕೊಂಡಿದ್ದು ನಾನು ಕೂಡ. ಮತ್ತು ನೋಡ್ತಾ ಇರ್ಬೋದು ಕೊಕ್ಕೆ ಇವಾಗ ಎದುರುಗಡೆ ಇದೆ, ಕೆಳಗಡೆ ಹಾಕಿ ಅದಕ್ಕೆ ಇವಾಗ ಥ್ರೆಡ್ಡನ್ನು ಸುತ್ತಿ ಮತ್ತೆ ಇವಾಗ ಕೊಕ್ಕೆ ನಮ್ಮ ಎದುರುಗಡೆ ಬರೋ ರೀತಿಯಾಗಿ ಟರ್ನ್ ಮಾಡಿಕೊಂಡು ಎಳಿಬೇಕು. ಎಳೆದ ನಂತರ ಮತ್ತೆ ನೋಡ್ತಾ ಇರ್ಬೋದು ಕೊಕ್ಕೆ ಇವಾಗ ನಮ್ಮದು ಅಪೋಸಿಟ್ ಸೈಡ್ ಇದೆ. ಮತ್ತು ರೀತಿಯಾಗಿ ಹಾಕೋದು. ಕೆಳಗಡೆ ಸಿಲ್ಕ್ ಅದು ಜರಿ ಥ್ರೆಡ್ ಏನೈತಲ್ಲ ಮತ್ತೆ ಅದಕ್ಕೆ ಸುತ್ತಿ ಮತ್ತೆ ರೊಟೇಟ್ ಮಾಡಿ. ತುಂಬ ಈಸಿ ಮೆಥಡ್ ಒಳಗೆ ನೀವು ದಿನ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಆರಾಮಾಗಿ ನೀವು ಕಲಿಬೋದು. ಯಾವುದೇ ರೀತಿಯಾಗಿ ಎಂಬ್ರಾಯ್ಡ್ರಿ ಆಗಿರ್ಬೋದು, aariwork ಆಗಿರ್ಬೋದು, ನಾವು ಕಲ್ತ್ಕೊಂಡು ಕಲ್ತ್ಕೊಂಡ್ವಿ ಅಂತಂದರೆ ಯಾವುದೇ ರೀತಿಯಾಗಿ ಲಾಸ್ ಅನ್ನೋದಾಗಂಗಿಲ್ಲ. ಯಾಕಂತಂದ್ರೆ ನಾವು ಸ್ವಲ್ಪ ತಾಳ್ಮೆಯಿಂದ ನಾವು ಸ್ವಲ್ಪ ಟೈಮ್ ಕೊಟ್ಟು ನಾವು ವರ್ಕ್ನ ಮಾಡಬೇಕಾಗ್ತೈತಿ, ಪ್ರಾಕ್ಟೀಸ ಮಾಡಬೇಕು. ಹೀಗಾಗಿ ಇವತ್ತು ನಾನು ಇದು ಮೇನ್ ಇದು ತುಂಬ ಜನನೇ ಕೇಳಾಕತ್ತಿದ್ರು, ಹೀಗಾಗಿ ಸ್ಟಾರ್ಟಿಂಗ ಚೈನ್ ಸ್ಟಿಚ್ನ ಹಾಕೋದು ಯಾವ ರೀತಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯ್ತು ಅಂತಂದ್ರೆ ಹಾಗೆ ಲೈಕ್ ಕೊಡಿರಿ. ಮತ್ತು ಪ್ರತಿಯೊಂದು ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಲೈಕು ಕೊಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ನಮಗೂ ಕೂಡ ನಮಗೂ ಕೂಡ ಹೆಲ್ಪ್ ಆಗ್ತೈತಿ. ಮತ್ತು ಲೈಕ್ ಕೊಡೋದ್ರಿಂದ ಅತಿ ಹೆಚ್ಚು ನಮಗೂ ಕೂಡ ಮುಂದೆ ಹಾಕ್ತಕ್ಕಂಥ ವಿಡಿಯೋಗಳಿಗೆ ಇನ್ಸ್ಪೈರ ಆಗ್ತೈತಿ. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನು ತುಂಬ ಸ್ಲೋ ಆಗಿ ಯಾವ ರೀತಿಯಾಗಿ ಆ ಚೈನ್ ಸ್ಟಿಚ್ಚನ್ನ ಹಾಕೋದು
ಈ ರೀತಿಯಾಗಿ ನೀವು ಎಂಡಿಂಗ್ not ಕೂಡ ಯಾವ ರೀತಿಯಾಗಿ ಹಾಕ್ತೀನಿ ಅಂತೇಳಿ ಇಲ್ಲಿ ತೋರಿಸ್ತೀನಿ. ಇಲ್ಲ ಅಂತಂದರೆ ಸೆಪ್ರೇಟಾಗಿ ನೀವು ಎಂಡಿಂಗ್ ನಾಟ್ನ ಯಾವ ರೀತಿ ಹಾಕೋ ಹಾಕೋದಂತ ಹೇಳಿ ನಾನು ಟೈಮ್ ಸಿಕ್ತು ಅಂತಂದರೆ ವಿಡಿಯೋ ಮಾಡಿ ಖಂಡಿತವಾಗ್ಲೂ ಹಾಕ್ತೀನಿ. ಇದರೊಳಗೆ ಒಂದೊಂದು ಸಣ್ಣ ಪುಟ್ಟ ಟಿಪ್ಸ್ನ ಫಾಲೋ ಮಾಡಿರಿ ಅಂತಂದರೆ ನೀವು ಪರ್ಫೆಕ್ಟಾಗಿ ಆರಿ ವರ್ಕ್ನ ಕಲಿಬೋದು. ಈಗೂ ನಾನು ಏನೇನು ಕಲಿತಾ ಇದ್ದೀನಲ್ಲ, ನಾನು ಕಲ್ತಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾವು ಕಲ್ತಿರೋದ್ರಿಂದ ಇನ್ನೊಬ್ಬರು ಹೆಲ್ಪ್ ಆಗುತ್ತೆ ಇನ್ನೊಬ್ಬರಿಗೆ ಅಂತಂದರೆ ಅದಕ್ಕಿಂತ ಖುಷಿ ಬೇರೆ ಇಲ್ಲ ನೋಡಿರಿ. ಇವಾಗ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇನ್ನೊಂದು ಸೈಡ್ ಯಾವ ರೀತಿಯಾಗಿ ಈ ರೀತಿಯಾಗಿ ಚೈನ್ ಸ್ಟಿಚ್ನ ಹಾಕೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇದನ್ನು ಮೇಲ್ಗಡೆ ಸ್ಟಿಚ್ನ ಹಾಕ್ತಾ ಹೋಗಿದ್ವಿ. ಇನ್ನು ಈ ಸೈಡ್ ಏನೈತಲ್ಲ ಮೇಲ್ಗಡೆಯಿಂದ ಕೆಳಗಡೆ ಸ್ಟಿಚ್ ಹಾಕ್ತಾ ಬರಬೇಕು. ಎಲ್ಲ ಮೆಥಡ್ನ ಕಲ್ತ್ರಿ ಅಂತಂದ್ರೆ ನೀವು ಆರಾಮಾಗಿ ಯಾವುದೇ ರೀತಿಯಾಗಿ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಹೀಗೆ ಒಂದು ಸ್ವಲ್ಪ ದಿನ ಇವಾಗ ಆ ಸ್ಟಿಚ ಮತ್ತು ಇವಾಗ ಈ ರೀತಿಯಾಗಿ ನಾ ಏನು ಗಮ್ ಹಚ್ಚಿ ಏನು ಪೈಪಿಂಗ್ ಥ್ರೆಡ್ನ ಸುತ್ತಿದ್ನಲ್ಲ ಅದನ್ನ ತೊಗೊಂಡು ಇವಾಗ ವರ್ಕ್ ಮಾಡ್ಲಾಕತ್ತೀನಿ. ನೋಡ್ತಾ ಇರ್ಬೋದು. ಇವಾಗ ಈ ಸೈಡ್ ಏನು ಹಾಕಿದ್ವಲ್ವ ಅದೇ ರೀತಿಯಾಗಿ ಅದೇ ಪ್ರೊಸೀಜರ್ನ ಇವಾಗ ಮಾಡಬೇಕು. ಇವಾಗ ಕೊಕ್ಕೆ ಅನ್ನೋದು ಏನದಲ್ಲ, ಇವಾಗ ನಮ್ಮ ಸೈಡ್ ಇವಾಗ ನೋಡ್ತಾ ಇರ್ಬೋದು. ಈ ಕಡೆ ನಾನು ಥ್ರೆಡ್ ಹೇಳ್ತಾ ಈ ಸೈಡ್ ಬರ್ತಾ ಇದ್ದೀನಲ್ವ. ಆಮೇಲೆ ಈ ಇದನ್ನ ಇನ್ನೊಂದು ಫಸ್ಟಿಗೆ ಮಾಡಿದ್ವಲ್ಲ ಅದನ್ನ ನಾವು ಎದುರುಗಡೆ ಇರ್ತಿತ್ತು, ಇವಾಗ ಮುಂದ್ಗಡೆನೆ ಮಾಡ್ತಾಯಿದ್ದೀನಿ. ಎಲ್ಲ ಸೇಮ್ ಪ್ರೊಸೀಜರು.
ಮತ್ತೊಂದು ಸರ್ತಿ ಹಾಕಿ ತೋರಿಸ್ಲತ್ತೀನಿ. ಯಾಕಂತಂದ್ರೆ ಅದು ವೈಟ್ ಕಲರ್ ಏನು ಪೆನ್ಸಿಲ್ನ ಇದು ಮಾಡಿದ್ರಲ್ಲ ಅದ್ರ ಮ್ಯಾಗ ಅಷ್ಟೊಂದು ಸರಿಯಾಗಿ ಕಾಣ್ತಾ ಇರಲಿಲ್ಲ. ಹೀಗಾಗಿ ಇನ್ನೊಂದು ಸರ್ತಿನೂ ನಾನು ನೋಡ್ತಾ ಇರ್ಬೋದು. ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅತಿ ಸಣ್ಣದಾಗಿ ನೀವು ಪುಟ್ಟ ಪುಟ್ಟದಾಗಿ ಚೈನ್ ಸ್ಟಿಚ್ನ ಹಾಕಿದ್ರಿ ಅಂತಂದ್ರೆ ತುಂಬಾ ಚೆನ್ನಾಗಿ ವರ್ಕ್ನ ಮಾಡ್ಬೋದು. ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ತಾನಾಗಿ ನೀವು ಫಾಸ್ಟಾಗಿ ಮಾಡಲಿಕ್ಕೆ ಬರುತ್ತೆ. ಆದರೆ ಮೊದಲಿಗೆ ನೀವು ಸ್ಟಾರ್ಟಿಂಗ್ ಒಳಗೆ ಏನೈತಲ್ಲ ಅಷ್ಟೊಂದು ಫಾಸ್ಟಾಗಿ ಮಾಡಲಿಕ್ಕೆ ಬರೋಂಗಿಲ್ಲ.
ಆ ಪ್ರಾಕ್ಟೀಸ್ ಆದ ನಂತರ ತುಂಬ ಫಾಸ್ಟಾಗಿ ನೀವು ಕೂಡ ಮಾಡ್ಬೋದು. ಇವಾಗ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ನಾನು ನೀಡಲ್ನ ಮೂವ್ ಮಾಡ್ತಾಯಿದ್ದೀನಿ ಅಂಥೇಳಿ ನೀವು ನೋಡ್ತಾ ಇರ್ಬೋದು. ತುಂಬ ಈಸಿ ಮೆಥಡ್ ಒಳಗೆ ನಾನು ಈ ಒಂದು ವಿಡಿಯೋ ಒಳಗೆ ಏನೈತೆಲ್ಲ ಚೈನ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನಿಮ್ಗೆ ತಿಳಿಸ್ಕೊಟ್ಟೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಲ್ಕ್ ಥ್ರೆಡ್ಡಿಂದ ಯಾವ ರೀತಿಯಾಗಿ ನೀವು ಚೈನ್ ಸ್ಟಿಚ್ನ ಹಾಕೋದು ಮತ್ತು ಬೀಡ್ಸ್ನ ಹಾಕೋದು ಮತ್ತು ಚಮ್ಕಿ ಡಿಸೈನ್ಸ್ನ ಯಾವ ರೀತಿಯಾಗಿ ನೀವು ಮಾಡೋದು ಅಂಥೇಳಿ ನಾನು ಸಿಂಪಲ್ ಮೆಥಡ್ ಒಳಗೆ ತಿಳಿಸ್ಕೊಡ್ತೀನಿ. ಯಾಕಂತಂದ್ರೆ ನಾನು ಟೈಲರಿಂಗ್ ಬ್ಯುಸಿ ಒಳಗೆ ಜಾಸ್ತಿ ಏನೈತಲ್ಲ aariwork ಬಗ್ಗೆ ಹೇಳೋಕ್ಕಾಗಂಗಿಲ್ಲ. ಹೀಗಾಗಿ ನಾನು ಏನಾದರೂ
besic ಏನಾದರೂ ನಾನು ಸ್ಟಿಚ್ ಪ್ರಾಕ್ಟೀಸ್ ಮಾಡ್ಲಾಕತ್ತೀನಿ ಅಂತಂದರೆ ಖಂಡಿತವಾಗ್ಲೂ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಎಂಡಿಂಗ್ ನಾಟ್ನ ಯಾವ ರೀತಿಯಾಗಿ ಹಾಕೋದು ಅಂಥೇಳಿ ಇನ್ನೊಂದು ವಿಡಿಯೋ ಒಳಗೂ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಇವಾಗಲೂ ಕೂಡ ನಾನು ಹಾಕ್ತೀನಿ, ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು ಯಾವ ರೀತಿಯಾಗಿ ಎಂಡಿಂಗ್ ನಾಟ್ನ ಹಾಕಬೇಕಂತ. ಇದು ತುಂಬಾ ಇಂಪಾರ್ಟೆಂಟ್ ಆಗ್ತೈತೆ, ಯಾಕಂತಂದರೆ ಆ ಸಣ್ಣ ಪುಟ್ಟ ಡಿಸೈನ್ಸ್ ಮಾಡುವಾಗ ನೀವು ಇದನ್ನು ಕೂಡ ಪ್ರಾಕ್ಟೀಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನೀವು ಒಂದು ಎರಡು ಮೂರು ಸರ್ತಿ ಈ ರೀತಿಯಾಗಿ ಲಾಕ್ ಮಾಡಿ ಮಾಡಿದ್ರಿ ಅಂತಂದರೆ ತಾನಾಗಿ ಅದು ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ನಾನು ಲಾಕ್ನ ಮಾಡ್ತಿದ್ದೀನಿ ಅಂಥೇಳಿ. ತುಂಬ ಈಸಿ ಮೆಥಡ್ ಒಳಗೆ ನೀವು aariwork ಅನ್ನೋದು ನೀವು ಕಲಿಬಹುದು. ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಸ್ವಲ್ಪ ಬೇಗನೆ ಕಲಿಬಹುದು. ಹೀಗಾಗಿ ನಾನು ಸ್ವಲ್ಪ ಬ್ಲೌಸ ಡಿ stitching ಮಾಡ್ತಿರ್ತೀನಲ್ಲ, ಹೀಗಾಗಿ ಇದ್ರ ಜೊತೆ ಜಾಸ್ತಿ ಡಿಸೈನ್ಸ್ ಮಾಡಲಿಕ್ಕೆ ಆಗಂಗಿಲ್ಲ. ಎಷ್ಟೆಲ್ಲ ವರ್ಕ್ ಮಾಡಿದ್ನಿ ಅಂತಂದ್ರೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೀನಿ. ನೋಡ್ತಾ ಇರ್ಬೋದು ಇವಾಗ ಎಂಡಿಂಗ್ ನಾಟ್ನ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಈ ರೀತಿಯಾಗಿ ಹಾಕಿಬಿಟ್ಟು ನೀವು ಕೆಳಗಡೆ ಎಳ್ಕೊಂಡ್ರಿ ಅಂತಂದ್ರೆ ಗಂಟೆ ಏನಿದೆ ಅಲ್ಲ ಕೆಳಗಡೆ ಹೋಗಿಬಿಟ್ಟು ಯಾವುದೇ ರೀತಿಯಾಗಿ ಮೇಲ್ಗಡೆ ಕಾಣಿಸೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದೈತಿ ಅಂಥೇಳಿ. ಹಾಗೆ ಇವಾಗ ಈ ಬ ಲೈನ್ ಈ ರೀತಿಯಾಗಿ ಲೈನ್ ಹಾಕ್ಕೊಂಡು ನೀವು ಸ್ಟಿಚ್ ಮಾಡಿರಿ. ಯಾಕಂತಂದ್ರೆ ನಿಮಗೆ ಕರ್ವ್ ಶೇಪಲ್ಲಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ ಪ್ರಾಕ್ಟೀಸ್ ಅನ್ನೋದು. ಮತ್ತು ನಾನು ಚಿಕ್ಕ ಚಿಕ್ಕದಾಗಿ ಯಾವ ರೀತಿಯಾಗಿ ನಾನು ಸ್ಟಿಚ್ನ ಹಾಕೋದು ಅಂತೇಳಿ ತೋರಿಸ್ತೀನಿ. ನೀವು ಕಲಿತಾ ಕಲಿತಾ ನೀವು ಫಾಸ್ಟಾಗಿ ಈ ರೀತಿಯಾಗಿ ಅತಿ ಸಣ್ಣದಾಗಿ ಚೈನ್ ಸ್ಟಿಚ್ನ ಹಾಕ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇರ್ಬೋದು. ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದರೆ ಆರಾಮಾಗಿ ನೀವು ಇದಕ್ಕಿಂತನೂ ಫಾಸ್ಟಾಗಿ ನೀವು ಆ ಸ್ಟಿಚ್ನ ಹಾಕ್ಬೋದು. ಸಿಂಪಲಾಗಿ ಡಿಸೈನ್ ಮಾಡಲಿಕ್ಕೆ ಅದು ತುಂಬಾ ಹೆಲ್ಪ್ ಆಗ್ತೈತಿ. ಮತ್ತು ಔಟ್ಲೈನ್ ಕೊಡಲಿಕ್ಕೆ ಈ ರೀತಿಯಾಗಿ ಬೀಡ್ಸ್ ಹಾಕಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದೊಂದು ಮೊದಲಿಗೆ ಫಸ್ಟಿಗೆ ನೀವು ಬಟ್ಟೆನ ಫಿಕ್ಸ್ ಮಾಡಿ ಈ ರೀತಿಯಾಗಿ ಚೈನ್ ಸ್ಟಿಚ್ ಹಾಕಲಿಕ್ಕೆ ಕಲ್ತ್ಕೊಳ್ಬೇಕು. ಅನಂತರ ಇದು ಪ್ರಾಕ್ಟೀಸ್ ಆದ ನಂತರ ಮತ್ತು ಆ ಬೀಡ್ಸ್ನ ಯಾವ ರೀತಿಯಾಗಿ ಹಾಕೋದು ಅನಂತರ ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ಕಲಿಬಹುದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ಯಾರೆಲ್ಲ ನೋಡತ್ರ ಎಲ್ರಿಗೂ ಕೂಡ ಧನ್ಯವಾದಗಳು.